SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಹಾಗೂ ನಮ್ಮ ಬೆಳಕಿನಲ್ಲಿ ಕೇಶವರೆಡ್ಡಿ ಅವ್ರ ಮಿಸಸ್ಸು, ನಮ್ಮ ಸೋದರಿ ಸಮಾನ ಇರ್ತಕ್ಕಂಥ ಮೇಡಮ್ ಅವರೇ, ಲಕ್ಷ್ಮಣನವರೇ, ರಾಜಾರೆಡ್ಡಿ ಅವರೇ, ನಮ್ಮ ಸ್ವಾಮಿಗಳೇ, ನಮ್ಮ ಶಂಕರಣ್ಣವರೇ, ವರದಪ್ಪನವರೇ, ಶೀನಣ್ಣವರೇ, ಮಾಧ್ಯಮ ಮಿತ್ರರೇ, ಯಾರು ನೇರ ಬೈಕೊಳಕ್ ಹೋಗ್ಬೇಡಿ, ಇಲ್ಲಿ ಜಾಸ್ತಿ ಜನ ಬೈಕೊಳಕ್ ಹೋಗ್ಬೇಡಿ. ಮಾಧ್ಯಮ ಮಿತ್ರರು ಹಾಗೂ ತಾಲೂಕಿನ ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಆಗಮಿಸಿದಿರಿ. ಇವತ್ತಿನ ಉದ್ದೇಶ ತಮ್ಮೆಲ್ರಿಗೂ ನಾಳೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ತಮ್ಮೆಲ್ಲರ ಬದುಕಲ್ಲಿ, ತಮ್ಮೆಲ್ಲರ ಬಾಳಲ್ಲಿ, ತಮ್ಮೆಲ್ಲರ ಮನೆಗಳಲ್ಲಿ ಕೂಡ ಸಮೃದ್ಧಿಯಾಗಿ ತಮ್ಮ ಬಾಳು ಒಳ್ಳೇದಾಗ್ಲಿ. ಬರ್ತಕ್ಕಂಥ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ, ತಮ್ಮ ಮಕ್ಕಳು ಚೆನ್ನಾಗಿ ಓದಿ, ತಮ್ಮೆಲ್ಲರ ಬಾಳಲ್ಲಿ ಕೂಡ ಬೆಳೆ ಚೆನ್ನಾಗಾಗಿ, ರೈತರು ಚೆನ್ನಾಗಿದ್ರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ. ಸೊ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ತಮ್ಗೆಲ್ಲ ಗೊತ್ತಿದ್ದಂಗೆ 8 ದಿವಸಗಳಿಂದ KC valley water ನಮ್ಮ ತಾಲೂಕು ಎಂಟ್ರಿ ಆಗಿದೆ. KC valley water entry ಆಗಿದೆ. ಎಲ್ಲಾ ಕೆರೆಗಳು ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಡೈಲಿ ನಡೀತಾ ಇದೆ. ಸೊ ಕೇವಲ 3ರಿಂದ 4 ತಿಂಗಳೊಳಗೆ ಎಲ್ಲಾ ಕೆರೆಗಳು ತುಂಬಿಸೋತಕ್ಕಂಥ ಅಗ್ರಿಮೆಂಟ್ ಮೊನ್ನೆ ನನಗೂ ಅವ್ರಿಗೂ ಸೆಷನ್ ಆಗಿದೆ. ಅದರಿಂದ ವಾಟರ್ ಸ್ಟಾರ್ಟ್ ಆಗಿದೆ. KC valley ನಮ್ ಬರ್ತಕ್ಕಂಥ ಭಾಗ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತೀನಿ. ಯಾಕಂದ್ರೆ ಹೊಸ ವರ್ಷ ನಾಳೆ ಬರ್ತಾ ಇದೆ. ಈ ವರ್ಷ ತಮ್ಮೆಲ್ಲ ಗೊತ್ತಿದೆ, ಸೊ ಅಂತ ಬೆಳವಣಿಗೆ ಏನು ಆಗ್ಲಿಲ್ಲ. ಬರ್ತಕ್ಕಂಥ ವರ್ಷ ಆ ಕುರುಡುಮಲೆ ವಿನಾಯಕ ತಮ್ಮೆಲ್ರಿಗೂ, ನನಗೂ, ನನ್ನ ತಾಲೂಕಿನ ಎಲ್ಲ ನನ್ನ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ, ಇವತ್ತಿನ ಮುಖ್ಯ ಉದ್ದೇಶದಲ್ಲ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮೆಲ್ಲರೂ ಮಾತಾಡಿದ್ದಾರೆ. ಏನ್ ನಾಳೆಯಿಂದ ಓಂ ಶಕ್ತಿ ಏನು ನನ್ನ ತಾಯಂದ್ರು ಸುಮಾರು ನಮ್ಮ ಮುಳಬಾಗಿಲು ತಾಲೂಕಿನ 35,000 ಹೆಣ್ಮಕ್ಳಿಗೆ, 35,000 ಹೆಣ್ಮಕ್ಳಿಗೆ ಬಸ್ಗಳನ್ನ ವ್ಯವಸ್ಥೆ ಮಾಡಿದೀವಿ. ಬರೋಬ್ಬರಿ 550 ಬಸ್ಸುಗಳು ಈಗಾಗಲೇ ಬುಕ್ ಆಗಿದೆ. ಇನ್ನು ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. 550 ಬಸ್ಸುಗಳು ಬುಕ್ ಆಗಿದೆ. ಸೊ ಅದರಿಂದ ನಾನು ಮತ್ತು KSRTC ಮತ್ತು DHO ಎಲ್ಲ ಮಾತಾಡ್ಕೊಂಡು ಈ ಬಸ್ಸುಗಳ ಹೆಂಗ್ ಕಳಿಸ್ಬೇಕು, ಹೇಗ್ ಕಳಿಸ್ಬೇಕು, ಯಾವ ಡಿಪೋ ತರ್ಬೇಕಂತ ಎಲ್ಲ ಮಾತಾಡ್ಕೊಂಡು ಸುಸೂತ್ರವಾಗಿ ವ್ಯವಸ್ಥೆ ಆಗಿದೆ. ಸೊ ಅದರಿಂದ ಇವತ್ತಿನ ಮುಖ್ಯ ಉದ್ದೇಶ ತಮ್ಮೆಲ್ಲ ಕರೆದು ಏನಕ್ಕೆ ಮಾತಾಡ್ತಾ ಇದೀವಿ, ತಮ್ಮ ಉದ್ದೇಶ ಏನು ಅಂತಂದ್ರೆ, ಸೊ ನಾಳೆಯಿಂದ ನಾವ್ಯಾರು, ನಾನು ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ 6 ಗಂಟೆಗೆ 7 ಗಂಟೆ ಬಸ್ ಬಿಡ್ಬೇಕಾಗುತ್ತೆ. ಸೊ ಅದರಿಂದ 7 ಗಂಟೆಗೆ ಒಂದೇ ಸರಿ ಬಸ್ ಬಿಡೋದ್ರಿಂದ ಒಂದ್ ಊರಿಗೆ ಬಂದು ಒಂದ್ ಊರಿಗೆ ಬಂದಿಲ್ಲ ಅಂದ್ರೆ ವಾಲೂರ್ ಕೊಚ್ಚ ಮಾವೂರ್ ನಾಳೆದು ಅನ್ನೋದು ಒಂದು ಗಲಾಟೆ ಮಾಡ್ಕೊಂತಾರೆ. ಅದರಿಂದ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನ್ ಲೀಸ್ಟ್ ಮಾಡಿ ತಮ್ಗೆ ಕೊಡ್ತಾರೆ, ನಾಳೆಯಿಂದ ಪಂಚಾಯತಿ ವೈಸು ಏನು ಯಾವ ಯಾವ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಬಸ್ ಹೋಗ್ತಾ ಇದಾವೆ, ಎಲ್ಲಾ ಪಂಚಾಯತಿ ಲೀಡರ್ಗಳು ಕೂಡ, ನಮ್ಮೆಲ್ಲಾ ಪಂಚಾಯತಿ ಲೀಡರ್ ಅಲ್ಲಿ ನಿಂತು ಆ ಹೆಣ್ಮಕ್ಳನ್ನ ಕಳಿಸ್ತಕ್ಕಂಥ ಕಾರ್ಯವನ್ನ ತಾವು ಮುಂದಾಳತ್ವ ವಹಿಸ್ಬೇಕು ಅನ್ನೋದೇ ನನ್ನ ಆದ್ಯ ಕರ್ತವ್ಯ. ಬೈ ಚಾನ್ಸ್ ಅದು ಮಾಡಿಲ್ಲ, ನಾನು ಎದ್ದೇಳಕ್ಕಾಗ್ಲಿಲ್ಲ, ನಾನು ಹೋಗಕ್ಕಾಗ್ಲಿಲ್ಲ ಅಂದ್ರೆ ನಾಳೆ ಯಾವ್ದು ನಾನು ಕೇಳಬಾರ್ದು.
ಯಾಕೆಂದ್ರೆ ನೀವ್ ಹೇಳಿದ ಕೆಲಸ ನಾನ್ ಮಾಡಿದೀನಿ. ಇವತ್ತು ಅಧ್ಯಕ್ಷ ಹೇಳಿದ ಕೆಲಸ ಮತ್ತು ನಾವ್ ಹೇಳಿದ ಕೆಲಸ ನೀವು ಮಾಡದೇ ಇದ್ರೆ ನಾವು ಕೇಳೋಂತ ನಿಮ್ಮ ಪ್ರಶ್ನೆ ಇರುದಿಲ್ಲ, ಹೌದಲ್ವಾ? ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಮಗೋಸ್ಕರ ಇಷ್ಟು ಬಸ್ಸುಗಳನ್ನ ವ್ಯವಸ್ಥೆ ಮಾಡಿದಾಗ, ನಾನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ನಾವೆಲ್ಲ ಹೆಣ್ಮಕ್ಳ ಹತ್ರ ಹೋಗ್ಬೇಕು, ಮೀಟ್ ಮಾಡ್ಬೇಕು, ಗಂಡ್ಮಕ್ಳು ಹೋಗ್ಬೇಕು, ಮೀಟ್ ಮಾಡ್ಬೇಕು. ಇದೇ ಉದ್ದೇಶದಿಂದ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಅನಿಸಿಕೆ, ನನ್ನ ಭಾವನೆ. ಅದರಿಂದ ದಯವಿಟ್ಟು ಎಲ್ಲಾ ಪಂಚಾಯತಿ ಮುಖಂಡರು ಸೇರಿ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಬಸ್ ಹೋಗ್ತಾ ಎಲ್ಲಾ ಬಸ್ಗಳಿಗೂ ಹೋಗ್ಬೇಕಂತ ನನಗೆ ಮನವಿ. ಖಂಡಿತವಾಗ್ಲೂ ಅದು. ಯಾಕಂದ್ರೆ ನಾನು 6 ಗಂಟೆ 7 ಗಂಟೆ ಬಸ್ ಬಿಡೋದ್ರಿಂದ ಎಲ್ಲಾ ಕಡೆ ಕವರ್ ಮಾಡೋಕ್ಕಾಗಲ್ಲ ಶಾಸಕರು, ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ನನ್ನ ಸ್ಥಾನದಲ್ಲಿ, ಅಧ್ಯಕ್ಷ ಸ್ಥಾನದಲ್ಲಿ, ನಮ್ಮ ಮುಖಂಡರ ಸ್ಥಾನದಲ್ಲಿ ತಾವೇ ನಿಲ್ಕೊಂಡು ತಾವೇ ಮುಖಂಡರ ತರ ದಯವಿಟ್ಟು ಹೋಗ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇದನ್ನ ಆರ್ಡರ್ ಅಲ್ಲ, ಮನವಿ ಮಾಡ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಏನು ನಮ್ಮ ಎಲ್ಲಾ ಮುಖಂಡರು ಹೇಳಿದ್ದಾರೆ, ಇವತ್ತು 224 ಕ್ಷೇತ್ರದಲ್ಲಿ ಏನು ನಮ್ಮ ಹಕ್ಕು, ಏನು ನನಗೊಂದು ವೀಕ್ನೆಸ್ ಅಂತ ಗೊತ್ತಾಯ್ತು. ಎರಡು ಬಜೆಟ್ ಅಲ್ಲೂ ಕೂಡ ಮುಳಬಾಗಿಲು ಏನು ಕೊಟ್ಟಿಲ್ಲ, ನನಗೆ ಗೊತ್ತಾಯ್ತು. ನಿಮ್ಗೆ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ಬೇಕಂತ ಗೊತ್ತಾಯ್ತು. ಯಥೇಚ್ಛವಾಗಿ ಸೆಷನ್ ಅಲ್ಲಿ ಪಾಯಿಂಟ್ ಹಾಕೋ ಮುಖಾಂತರವಾಗಿ ಏನು ನಮ್ಗೆ ಯಾಕೆ ಕೊಟ್ಟಿಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಮುಜುಗರ ಆಗುತ್ತೆ. ಓ, ಇವ್ನ್ ಬಿಟ್ರೆ ನಮ್ಗೆ ಕೇಳ್ತಾನೆ ಪ್ರಶ್ನೆ, ಮುಜುಗರ ಆಗುತ್ತೆ. ಅವರೆಲ್ಲ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಮಿನಿಸ್ಟರ್ ವೈಸ್ ಕರೆದು ನಿನ್ಗೇನ್ ಬೇಕು ಹೇಳು, ನಿನ್ಗೇನ್ ಬೇಕು ಹೇಳು ಅಂತ ಎಲ್ಲಾ ಡಿಪಾರ್ಟ್ಮೆಂಟ್ ಅನ್ನು ಇವತ್ತು ಕೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ರೋಡ್ಗಳಿರ್ಬೋದು, ಇವತ್ತು 75 ಕಿಲೋಮೀಟರ್ ರೋಡ್ಸ್, 75 ಕಿಲೋಮೀಟರ್ ರೋಡ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. 75 ಕಿಲೋಮೀಟರ್ ರೋಡ್ ಆಯ್ತಲ್ವಾ? ನಾಳೆ 2ನೇ ತಾರೀಕಿನ ಪೂಜೆ ಸ್ಟಾರ್ಟ್ ಮಾಡ್ತಾ ಇದೀನಿ. 2ನೇ ತಾರೀಕಿಂದ ಸುಮಾರು 8 ರೋಡ್ ಪೂಜೆ ಮಾಡ್ತಾ 8ನೇ ತಾರೀಕಿನ ಸ್ಟಾರ್ಟ್ ಆಗುತ್ತೆ. 2ನೇ ತಾರೀಕಿಂದ 8 ರೋಡ್ ಸ್ಟಾರ್ಟ್ ಆಗ್ತದೆ. ಅದು 75 ಕಿಲೋಮೀಟರ್ ರೋಡ್ ನ ಮುಳಬಾಗಿಲು ತಾಲೂಕು ಹಾಕ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ನಾವ್ ಏನ್ ಮಾಡಿದೀವಿ. ಇದಾದ 2 ಹಾಸ್ಪಿಟಲ್ ನ ಹೈಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಹೊಸ ಬಸ್ ಸ್ಟ್ಯಾಂಡ್, ಇರೋ ಬಸ್ ಸ್ಟ್ಯಾಂಡ್ ಸಾಕಾಗ್ತಾ ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ ನಂಗೆ ಬೇಕೇ ಬೇಕು ಅಂತ ನಾನು ಕೇಳಿದಾಗ ಖಂಡಿತವಾಗಿ ಸೆಷನ್ ಪಾಯಿಂಟ್ ಕೇಳಕ್ ಹೋಗ್ಬೇಡ, ನಾನು ಏಪ್ರಿಲ್ಗೆ ನಿಮ್ಗೆ ದುಡ್ಡು ಕೊಡ್ತಾ 25 ಕೋಟಿ ನಾನು ದುಡ್ಡು ಕೊಡೋದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟು ಅಂತ ಈಗಾಗಲೇ ಏನ್ ಕೊಟ್ಟಿದ್ದಾರೆ. ಬರ್ತವೆ ಸಾಕಷ್ಟು ವಿಘ್ನಗಳು, ಸಾಕಷ್ಟು ನನ್ನ ಮೇಲೆ ಅಲಿಗೇಷನ್ಸು, ನಾನು ಲೆಟರ್ ಕೊಟ್ಟ ಬೇರೆಯವ್ರು ಲೆಟರ್ ಕೊಡ್ಬೋದು ಕೊಡಬಾರ ಅನ್ನೋದು, ಇವೆಲ್ಲ ಸಾಕಷ್ಟು ಮುಳಬಾಗಿಲು ತಾಲೂಕು ಅಡ್ಡಿ ಆಗಿದ್ದಾವೆ. ಆದ್ರೂ ಕೂಡ ಇದೆಲ್ಲ ಮೀರಿ ನಾವೇನ್ ಮಾಡ್ತಾ ಇದೀವಿ, ನನ್ನ ಕೆಲಸ ಆಗ್ಲೇಬೇಕು ಅಂತ ನಾನು ನುಗ್ಗಿ ಕೆಲಸ ಮಾಡಿಸ್ಕೊಂಡ್ ಬರ್ತಾ ಇದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸ ತಾವೇನು ಸಹಕಾರ ಕೊಟ್ಟು ಒಂದು ನನಗೆ ಗೆಲ್ಸ್ಕೊಟ್ಟಿದ್ರಿ, ಖಂಡಿತವಾಗ್ಲೂ ಅದನ್ನ ನಾನು ಮಾಡೇ ಮಾಡ್ತೀನಿ. ಬಟ್ ಲೇಟ್ ಆಗ್ಬೋದು, ಮಾಡೇ ಮಾಡ್ತೀನಿ. ಸಾಕಷ್ಟು ಜನ ತಾವು ಕೇಳಿದ್ರಿ, ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ, ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ನನ್ಗೆ ಕೇಳಿದಾರೆ. ಸುಮಾರು ಜನ ಫೋನ್ ಮಾಡೋಣ, ಮಾವೂರ್ ನನ್ನ ಅಂತ ಕೇಳ್ತಾರೆ. ನಾನು ಏನ್ ಎತ್ಕೊಂಬರ್ಲಿ ನಿಮ್ಮೂರ್ಗೆ? ಒಂದ್ ಪ್ರಶ್ನೆ ಕೇಳಿ, ಏನ್ ಎತ್ಕೊಂಬರ್ಲಿ ನಿಮ್ಮೂರ್ಗೆ? ನಾವು ಊರಿಗೆ ಬಂದ ಶಾಸಕರು ಒಂದು 8 ಲೆಟರ್ ಕೊಡ್ತೀನಿ, ನಾನು ಯಾವ ಲೆಟರ್ಗೆ ಉತ್ತರ ಕೊಡ್ಲಿ? ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಕೈಲಿ ಬರಕ್ ಆಗ್ತಾ ಇಲ್ಲ. ಜೋಬ್ಲ ದುಬ್ಲು ಉಂಟೆ ಅದು ನನ್ಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಒಂದು 8-9 ಲೆಟರ್ ಕೊಡ್ತೀವಿ, ಯಾವುದೇ ಊರಿಗೆ ಹೋಗ್ಲಿ ನನ್ಗೆ ಮನೆ ಇಲ್ಲ ಅಂತ ಲೆಟರ್ ಕೊಡ್ತಾರೆ. ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ, ನಾನೊಬ್ಬನಿಗೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಎಲ್ಲೇನ ಹೋಗ್ಲಿ ನಂಗೆ ಹಣ ನನ್ಗೆ ಮನೆ ಕೊಡು, ನನ್ಗೆ ಮನೆ ಕೊಡು. ಅವಾಗ ಲಾಸ್ಟ್ ಏನ್ ಹೇಳ್ತೀರಿ ನೀವು? ಶಾಸಕ ಲೆಟರ್ ಇಸ್ತಪ್ಪ ಕಿಲ್ಲೆ ಇರೋದು.
ನನಗೆ ಕೊಟ್ರೆ ನಾನು ನಿಮ್ಗೆ ಕೊಡ್ಬೋದು. ನಾನು ಒಬ್ಬನಿಗೆ ಅಲ್ಲ, ಕೋಲಾರ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ. ಈಗ ಮೊನ್ನೆ ಸೆಷನ್ ಒಪ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ 1,000 2,000 ಮನೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಈಗೇನು ನಮ್ಮ ಎಲ್ಲಾ ಲೀಡರು ನಮ್ಮ ಹೇಳ್ತಾ ಇದಾರೆ, ಫೆಬ್ರವರಿ ಮತ್ತು ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲಾ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಬೇಕು ಅಂತ ಹೇಳಿದ್ದಾರೆ. ಇಲ್ಲ ನಾನ್ ಬರೋದು, ಇಲ್ಲ ನಿಮ್ಗೆ ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ. ಮುಂದೊಂದ್ ದಿವಸ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ದಯವಿಟ್ಟು ಎಲ್ಲಾ ನನ್ನ ಮುಖಂಡರಲ್ಲೂ, ಎಲ್ಲಾ ನನ್ನ ಜಾತಿ ಮುಖಂಡರಲ್ಲೂ, ಎಲ್ಲಾ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ 8 ದಿವಸ ಏನು ಓಂ ಶಕ್ತಿ ಬಸ್ಗಳನ್ನ 35,000 ಹೆಣ್ಮಕ್ಳನ್ನ ಕಳಿಸ್ತಾ ಇದೀವಿ. ಎಲ್ಲಾ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನ ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ. ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ. ಆ ಕೆಲಸ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆಯನ್ನು ಒತ್ತು ಕೊಡ್ಬೇಕು. ನಾವು ಸಂಘಟನೆಗಾರರು ಸಂಘಟನೆ ಒತ್ತು ಕೊಡ್ಬೇಕು. ನಾನು ಒಂದು ಮಾತನ್ನ ಹೇಳ್ತೀನಿ, ಇವತ್ತು ನನ್ನ ಹತ್ರ ಬಾಡಿ ಇಲ್ಲ. ಬಾಡಿ ಅಂದ್ರೆ ನಮ್ಮ ಹತ್ರ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ, ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ. ಈ ಬಾಡಿ ಯಾವಾಗ ಇದ್ದಾಗ ಒಂದ್ ಜಿಲ್ಲಾ ಪಂಚಾಯತಿನ ತಾಲೂಕ್ ಪಂಚಾಯತ್ ನನ್ನ ಪಕ್ಕದಲ್ಲಿ ಇದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ, ನಮ್ಮ ಹತ್ರ ಬರ್ತಾರೆ. ಅವೇನಿಲ್ದಾಗ ಏನ್ ಮಾಡ್ತಾರೆ? ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ, ಮಾರ್ಚ್ 24ನೇ ತಾರೀಕು ಒಳಗಡೆ, ಏಪ್ರಿಲ್ 1ನೇ ತಾರೀಕು ಒಳಗಡೆ ಸರ್ಕಾರ ಏನು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ತಾವೆಲ್ಲ ಸ್ಥಳೀಕರು, ತಾವೆಲ್ಲ ದುಡ್ದಿರೋರು, 15 ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರಿಸ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ. ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ, ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ತಕ್ಕಂಥ ಟೈಮ್ ಬಂದಿದೆ. ನಾನೇ ಎಲ್ಲಾ ತರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಗೆಲ್ಲಿಸುವಂತ ಪ್ರಯತ್ನವನ್ನ ಮಾಡಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾ ಇದೀವಿ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ, ನಮ್ಮ ಒಗ್ಗಟ್ಟು, ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೇದಾಗಿರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ, ಏನು ಒನ್ ನೇಷನ್ ಒನ್ ಎಲೆಕ್ಷನ್ ಇಂದ ಎಲ್ರಿಗೂ 5 ವರ್ಷ ಆದ್ರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮ್ಗೆ 6 ವರ್ಷ ಆಗ್ತಾ ಇದೆ, 6 ವರ್ಷ ಆಗ್ತಾ ಇದೆ. ಮುಂದಿನ ಎಲೆಕ್ಷನ್ ಬಹುಶಃ 29ಕ್ಕೆ, ನನ್ ಗೆದ್ದಿದ ಮನೆ 23, 29 ಅಂದ್ರೆ 6 ವರ್ಷ ಆಗ್ತದೆ. ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ 1 ವರ್ಷ 6 ತಿಂಗಳಾಗಿದೆ, 7 ತಿಂಗಳಾಗಿದೆ. ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಂತೀವಿ ಅಂತ ಹೇಳ್ತಾ, ಇನ್ ಮುಂದೆ ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಪ್ರತಿ ಮಂಗಳವಾರ ನಾನು ಆಫೀಸಲ್ಲಿ ಕೂತ್ಕೊಂತ ಇದ್ದೀನಿ, ನಮ್ಮ ತಾಲೂಕು ಕಚೇರಿ ಆಫೀಸಲ್ಲಿ. ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಇದ್ರೆ ಕೂಡ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ, ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲಾ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ, ದಯವಿಟ್ಟು ಇನ್ ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ, ಯಾಕಂದ್ರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ ಆಕ್ಟಿವ್ ಆಗಿ. ಸೊ ಮುಂದೊಂದು ದಿವಸ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ ತಮ್ಮೆಲ್ರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ವಿಶೇಷವಾಗಿ ಇದನ್ನ ಕಟ್ ಮಾಡಿ ಮಾಧ್ಯಮ ಮಿತ್ರರು ಇದು ವಿಶೇಷವಾಗಿ ಹೇಳ್ಬೇಕಾಗುತ್ತೆ. ಇದು ಕಟ್ ಮಾಡಿ ಇದು ಹೊಸ ಸ್ಪೀಚ್ ತಗೋಬೇಕಾಗ್ತದೆ, ತಗೊಳ್ರಿ.